ಭೀಮಾಶಂಕರ್ ಏನ್ ಹೆಸರು ಅವ್ರದ್ದು? ಆ ಭೀಮಾಶಂಕರ್ ಗುಳೇದವ್ರೆ, ಆ ಅಲ್ಲಿನ ಎಸ್ ಪಿ, ಜಿಲ್ಲಾ ವರಿಷ್ಠಾಧಿಕಾರಿಯಾಗಿರುವಂತಹ ಭೀಮಾಶಂಕರ್ ಗುಳೇದವರೇ, ನೋಡಿ ನಿಮ್ಮ ವ್ಯಾಪ್ತಿಯಲ್ಲಿ ಈ ರೀತಿ ಪೊಲೀಸರು ಸಾರ್ವಜನಿಕರ ಮೇಲೆ ಮಾಡಿರುವಂತಹ ದೌರ್ಜನ್ಯ ಇದು. ಈ ಒಂದು ಪ್ರಕರಣದಲ್ಲಿ ತಪ್ಪಿತಸ್ಥ ಪೊಲೀಸರು ಇದ್ರೆ ತಪ್ಪಿದ್ರೆ ದಯಮಾಡಿ ಅವರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಿ. ಪೊಲೀಸ್ ಇಲಾಖೆ ಸಾರ್ವಜನಿಕರ ಜೊತೆ ಒಂದು ಫ್ರೆಂಡ್ಲಿಯ ಕೆಲಸ ಮಾಡಬೇಕಾಗಿದೆ. ನಿಮ್ಮ ಭಯ, ನಿಮ್ಮ ಕಾನೂನಿನ ಕ್ರಮಗಳೇನಿದ್ರು ಕೂಡ ಯಾರು ಕಾನೂನನ್ನ ಮೀರ್ತಾರೆ ಅಂತವರ ವಿರುದ್ಧ. ಜನಸಾಮಾನ್ಯರು ಬೈ ರೋಡಲ್ಲಿ ಓಡಾಡೋದೇ ಬೇಡ. ಆಯ್ತಪ್ಪ, ಹೆಲ್ಮೆಟ್ ಹಾಕಿಲ್ಲ, ಏನೋ ಎಮರ್ಜೆನ್ಸಿ, ಪೊಲೀಸ್ನರೇ ಹೆಲ್ಮೆಟ್ ಹಾಕೋದಿಲ್ಲ, ಹಂಗ್ ಓಡಾಡ್ತಾರೆ. ತಪ್ಪು ಮಾಡಿದ್ದಾರೆ, ಖಂಡಿತ ನಾವು ಇದನ್ನು ಪ್ರೋತ್ಸಾಹ ಮಾಡೋದಿಲ್ಲ. ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡಬೇಕು. ಏನೋ ಎಮರ್ಜೆನ್ಸಿ ಹೋಗ್ತಾ ಇದ್ರೆ ಅವ್ರ ವಿರುದ್ಧ ಈ ರೀತಿ ದನಕ್ಕೆ ಬಡ್ದಂಗೆ ಬಡ್ದು ಆ ಅವನ ಟೀ ಶರ್ಟ್ ಎಲ್ಲ ಹರಿದು ಬಿಸಾಕಿ ಅಂದ್ರೆ ನೀವು ಏನು ನಿಮ್ ನಿಮ್ ಹಾಗಿದ್ರೆ ನೀವು ಜನರಿಗೆ ನೀವು ರಕ್ಷಣೆ ಮಾಡಕ್ ಬಂದಿದ್ದೀರೋ ಅಥವಾ ಅವ್ರ ಮೇಲೆ ಎರಗಕ್ ಬಂದಿದ್ದೀರೋ? ಸಾರ್ವಜನಿಕರ ಘನತೆಯನ್ನು ಕಾಪಾಡಬೇಕಲ್ಲ. ನಿಜಕ್ಕೂ ಅಮಾನವೀಯ ಘಟನೆ ಇದು. ಮಾನವ ಹಕ್ಕುಗಳ ಆಯೋಗವೂ ಕೂಡ ಈ ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ತಪ್ಪಿತಸ್ಥ ಯಾರು ಪೊಲೀಸರಿದ್ದಾರೆ ಅವ್ರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಲೇಬೇಕು. ಓಕೆ, belagavi ರಿಪೋರ್ಟರ್ ಪಾಟೀಲ್ ಅವರಿದ್ದಾರೆ, ಅವ್ರು ಮಾತಾಡ್ಸೋಣ. ಪಾಟೀಲ್ ಅವರೇ, ಏನಿದು ಪ್ರಕರಣ, ಯಾರ್ದು ತಪ್ಪು, ಯಾವಾಗ ಈ ಈ ಬೆಳಕಿಗೆ ಬಂತು ಅಂತ?
ಆ ಸುರೇಶ್, ಹೌದು ಸುರೇಶ್, ಇದು ಬೆಳ belagavi ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ನಡೆದಂತ ಘಟನೆ ಇದು ಸರ್. ಸುರೇಶ್ ಅವರೇ, ಇದು ತಾಯಿ ಮತ್ತು ಮಗ ಸಾಂಗ್ಲಿಯಿಂದ ಚಿಕ್ಕೋಡಿಗೆ ತೆರಳ್ತಾ ಇದ್ರು ದ್ವಿಚಕ್ರ ವಾಹನ ಮೇಲೆ. ಆಮೇಲೆ ಅಂಕಲಿಯಲ್ಲಿ ಅವ್ರಿಗೆ ಹೆಲ್ಮೆಟ್ ಇಲ್ಲ ಅಂತ ಆ ಪೊಲೀಸರು ಹಿಡಿದಂತದ್ದು. ಒಂದೇಳೆ ಪೊಲೀಸರು ಹಿಡಿದ ಮೇಲೆ ನನ್ ಕಡೆ ಫೈನ್ ಹಾಕಿದ್ರು ಪೊಲೀಸರು. ಪೊಲೀಸರು ಫೈನ್ ಹಾಕಿದ್ರೆ ಇವನ್ ಕಡೆ ಇರ್ಲಿಕ್ಕೆ ಕೊಡ್ಲಿಕ್ಕೆ ದುಡ್ಡಿಲ್ಲ ಆಗಿತ್ತು, ಎರಡ್ನೂರು ರೂಪಾಯಿ ಅಷ್ಟೇ ಇತ್ತು ಅಂತ ಹೇಳ್ತಾ ಇದ್ದ. ಇನ್ನು ಇನ್ನೊಂದೆಡೆ ಪೊಲೀಸರು ಐದ್ನೂರು ರೂಪಾಯಿ ಫೈನ್ ಕೊಡ್ಲೇಬೇಕಂತ ಹೇಳಿದಾಗ ಅವನ್ಗಂದ್ರೆ ಮನೆ ಬಂದಂತದ್ದೇ ಬೈಲಕ್ಕೆ ಸ್ಟಾರ್ಟ್ ಮಾಡಿದ್ರಂತ ಪೊಲೀಸರು.
ಓಕೆ, ಹ್ಮ್
ಪೊಲೀಸರು ಬೈಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಇವನ್ಗೆ ಅವನ್ಗೆ ವಾದ್ವಾದ ಆಗಿದೆ ಆ ಸುರೇಶ್. ಆ ನಂತರ ವಾದ್ವಾದ ಆದ್ಮೇಲೆ ಪೊಲೀಸರು ಲಾಠಿ ಲಾಠಿಯಿಂದ ಅವನ್ಗೆ ಏಟು ತಿನ್ಸಿದ್ದಾರೆ. ಒಂದೇಳೆ ಮೈ ಮೈ ಮೇಲೆ ಬಟ್ಟೆ ಎಲ್ಲ ಹರಿದು ಪೊಲೀಸರು ಅವನ್ಗೆ ಇದ್ ಮಾಡಿದ್ದಾರೆ ಸುರೇಶ್.
ಅಲ್ಲಿ ಸಂಚಾರಿ ಪೊಲೀಸರಿದ್ರ ಅಥವಾ ಬೇರೆ ಠಾಣಾ ಪೊಲೀಸರಿದ್ರ, ಯಾರಿದ್ರಲ್ಲಿ?
ಸಂಚಾರಿ ಪೊಲೀಸರು ಇದ್ರು ಸುರೇಶ್ ಅವರು.
ಸಂಚಾರಿ ಪೊಲೀಸರಿಗೆ ಏನು ಸವಾರರ ಮೇಲೆ ಹಲ್ಲೆ ಮಾಡೋದಕ್ಕೆ ಏನಾದ್ರು ಅವಕಾಶ ಇದೆಯಾ ಕಾನೂನಲ್ಲಿ?
ಕಾನೂನಲ್ಲಿ ಅವಕಾಶ ಇಲ್ಲ. ಬಟ್ ಆ ಪೊಲೀಸರಿಗೆ ಕೇಳಿದಾಗ ನಮ್ಮ ಮೇಲೆ ಬೈಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ನಾವು ಅವನ ಮೇಲೆ ಹಲ್ಲೆ ಮಾಡಿದೀವಿ ಅಂತ ಅವನು ಹೇಳ್ತಿದ್ದಾರೆ. ಇನ್ನೊಂದೆಡೆ ಆ ಪೊಲೀಸರು ಬೈತಾ ಇದ್ದಾಗ ಹ್ಮ್
ಅಲ್ಲ, ಈಗ ಈಗ ಅವರು ಹಲ್ಲೆ ಮಾಡಿರೋದನ್ನ ಒಪ್ಕೊಂಡಿದ್ದಾರಾ?
ಹಾ ಒಪ್ಕೊಂಡಿದ್ದಾರೆ ಸುರೇಶ್ ಅವರೇ.
ಮತ್ತೆ ಹಲ್ಲೆ ಮಾಡಿದ್ವು, ಇದು ಕೂಡ ಕಾನೂನಿನ ಉಲ್ಲಂಘನೆನೆ. ಆ
ಹೌದು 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 ಹೌದು.
ಇದು ಕೂಡ ಕಾನೂನಿನ ಉಲ್ಲಂಘನೆನೆ. ಹಾಗಿದ್ರೆ ಈಗ ಈಗ ಏನು ಹಲ್ಲೆಗೊಳಗಾಗಿರೋ ವ್ಯಕ್ತಿಗೆ ನ್ಯಾಯ ಸಿಕ್ಕಿದ್ಯಾ ಅಥವಾ ಅವ್ರು ದೂರು ದಾಖಲಿಸಿದಾರಾ? ಈ ಪ್ರಕರಣ ಈಗ ಎಲ್ಲಿಗೆ ಬಂದು ನಿಂತಿದೆ?
ಹಾ ಇನ್ನೂ ದೂರ ಏನೋ ದಾಖಲಾಗಿಲ್ಲ, ನ್ಯಾಯ ಮಾತ್ರ ಅವನಿಗೇನೋ ಸಿಕ್ಕಿಲ್ಲ ಸುರೇಶ್ ಅವರೇ. ಇನ್ನೊಂದು ಅಡಿಷನಲ್ ಎಸ್ ಪಿ ಅವರಿಗೆ ಗಮನಕ್ಕೆ ತಂದ್ರೆ ಅಡಿಷನಲ್ ಎಸ್ ಏನಂತ
ಅಲ್ಲ, ನೀವು ಈಗ ವರದಿಗಾರರು ನೀವು, ನಮ್ ಜವಾಬ್ದಾರಿ ಈ ರೀತಿಯ ಅನ್ಯಾಯ ಆಗಿದೆ ಅಂತೇಳಿ ಅಲ್ಲಿನ ಎಸ್ ಪಿ ಅವರ ಗಮನಕ್ಕೆ ತಂದು ಈ ತಪ್ಪಿತಸ್ಥ ಪೊಲೀಸರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಅವ್ರಿಗೆ ಮಾಹಿತಿ ಕೊಡಿ.
ಹಾ ಹಾ ಸುರೇಶ್ ಅವರೇ, ಇನ್ನೊಂದೆಡೆ ನೋಡಿದ್ರೆ ಎಸ್ ಪಿ ಅವರು ಲೀವ್ ಮೇಲೆ ಇದ್ದಾಗ ಅಡಿಷನಲ್ ಎಸ್ ಪಿ ಅವರಿಗೆ ಕಾಲ್ ಮಾಡಿದಾಗ ಅಡಿಷನಲ್ ಎಸ್ ಪಿ ಅವರು ಏನಂತಾರೆ, ಇವರು ಪೊಲೀಸರದ್ದು ಏನು ತಪ್ಪಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ ಅಡಿಷನಲ್ ಎಸ್ ಪಿ ಅವರು.
ಆ ಪೊಲೀಸರು ತಪ್ಪಿಲ್ಲ ಅಂದ್ರೆ ಮತ್ತೆ ಅವ್ನು ಬಟ್ಟೆ ಹರ್ಕೊಂಡಿದ್ದ, ಅವನಿಗೆ ಹುಚ್ಚು ಬಂದು ಅವನೇ ಬಟ್ಟೆ ಹರ್ಕಂಡ, ಆ ಅವನಿಗೆ ತಲೆ ಕೆಟ್ಟ ಅವನೇ ಮೈ ಮೇಲೆ ಏನು ಲಾಠಿ ತಗೊಂಡು ಅವನೇ ಹೊಡ್ಕಂಡ ಅಲ್ವಾ?
ಹೌದು ಹೌದು, ಒಂದೆಡೆ ಪೊಲೀಸರದ ತರ ಇಲ್ಲಿ ನೋಡಿದ್ರೆ ಪೂರ್ತಿ ಎಲ್ಲ.
ಪೊಲೀಸ್ ಅಂದ್ರೆ ಪೊಲೀಸ್ ಏನೂ ತಪ್ಪಿಲ್ಲ. ಪೊಲೀಸ್ ಸಹಜವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನ ಅಲ್ಲಿನ ಅಧಿಕಾರಿಗಳು ಸಮರ್ಥನೆ ಮಾಡ್ಕೊಳ್ತಾರೆ. ಸಾರ್ವಜನಿಕರದ್ದು ಪರವಾಗಿ ಯಾರು ಕೆಲಸ ಮಾಡ್ತಾರೆ, ಮತ್ತೆ ಅವ್ರ ಪರವಾಗಿ ನಿಲ್ಲೋರು ಯಾರು ಅಂತ ಹೋರಾಟ ಮಾಡೋರು ಯಾರು ಇಲ್ವಾ?
ಹಾ, ಹೋರಾಟ ಮಾಡೋರು ಇನ್ನೂ ಯಾರು ಇದ್ ಮಾಡಿರ್ತಾ ಇಲ್ಲ, ಇನ್ನೂ ದೂರನು ದಾಖ ದಾಖಲಾಗಿಲ್ಲ ಸರ್. ಸುರೇಶ್ ಅವರೇ, ಮತ್ತೊಂದೆಡೆ ನೋಡಿದ್ರೆ ಪೊಲೀಸರು ಅವ್ನ್ ಮನೆ ಬಂದಂಗೆ ಹೊಡೆದು ಆ ನಂತರ ಕ್ಲಿನಿಕ್ ಹೋದು ಇದ್ ಮಾಡ್ತಾ ಇದ್ದಾರೆ. ಟ್ರೀಟ್ ಟ್ರೀಟ್ ಮಾಡುವಾಗ ಇದನ್ನೆಲ್ಲ ಗಮನಕ್ಕೆ ಬಂದಿದೆ ಸುರೇಶ್ ಅವರೇ.
ಈಗ ನಾನು ನಾನು ಈ ಒಂದು ಕಾರ್ಯಕ್ರಮದ ಮೂಲಕ ನಿಮಗೆ ಒಂದು ಏನು ಸಲಹೆ ಏನಂದ್ರೆ, ನೀವೇ ಹೋಗಿ ಇದ್ರ ಬಗ್ಗೆ ಒಂದು ದೂರು ಕೊಡಿ, ಇವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ, ನಾವೊಂದು ವರದಿ ಮಾಡಿದೀವಿ ನೋಡಿ ಅಂತ ಹೇಳಿ.
ಓಕೆ ಓಕೆ ಸುರೇಶ್ ಅವರೇ, okay.
Okay, thank you. ನೋಡಿ, ಇದು ಪೊಲೀಸರದೇನು ತಪ್ಪಿಲ್ಲ ಅಂತೆ. ಪೊಲೀಸರು ತಪ್ಪಿಲ್ಲ ಅಂತ ಅನ್ನೋದೇ ಆದ್ರೆ ಆ ಮಹಿಳೆ ತಲೆ ಕೆಟ್ಟು ಆ ಮಹಿಳೆಗೆ ಹುಚ್ಚಿಡಿದು ಮಾತಾಡ್ತಾಳ? ನಮ್ಮ ಪ್ರಶ್ನೆ. ಆ ಮಹಿಳೆಗೆ ಏನಾದ್ರು ತಲೆ ಕೆಟ್ಟೋಗಿತ್ತಾ? ಆ ಒಂದು ಯುವಕನಿಗೆ ತಲೆ ಕೆಟ್ಟು ಬಟ್ಟೆ ಹರ್ಕಣ್ಣ, ಆ ಯುವಕನಿಗೆ ತಲೆ ಕೆಟ್ಟು ಅವನಿಗೆ ಹಲ್ಲೆ ಆಗತ್ತಾ? ಅವನು ಅವನ್ನೇ ಬಾರಿಸ್ಕಣ್ಣ? ಏನ್ರಿ ಮಾತಾಡ್ತೀರಾ? ಸಾರ್ವಜನಿಕರ ಘನತೆ ಬದುಕನ್ನ ಕಾಪಾಡೋದು ಜವಾಬ್ದಾರಿ ಅಲ್ವಾ ಪೊಲೀಸ್ ಇಲಾಖೆದು? ಅವನು ಹೆಲ್ಮೆಟ್ ಹಾಕಿಲ್ಲ ಅಂತ ಅಂದ್ರೆ ಅದನ್ನ ಫೈಂಡ್ ಔಟ್ ಮಾಡಿ ಅವನಿಗೆ ಸೂಚನೆ ಕೊಡಿ, ನೋಡಪ್ಪ ನೀನು ಈ ರೀತಿ ಮಾಡೋ ತಪ್ಪು. ಎಷ್ಟೋ ಒಳ್ಳೆ ಪೊಲೀಸರು ಹೆಲ್ಮೆಟ್ ಅನ್ನ ಕೊಟ್ಟಿದ್ದಾರೆ ಮನವರಿಕೆ ಮಾಡೋದಕ್ಕೆ, ಈ ರೀತಿ ಬರೋದು ತಪ್ಪಾಗತ್ತೆ, ನೆಕ್ಸ್ಟ್ ಟೈಮ್ ಬರುವಾಗ ಹೆಲ್ಮೆಟ್ ಅನ್ನ ಹಾಕೊಂಡೇ ಬರಬೇಕು ಅಂತೇಳಿ ಉಚಿತವಾಗಿ ಹೆಲ್ಮೆಟ್ ಅನ್ನ ಕೊಟ್ಟಿರೋ ಪೊಲೀಸರು ಇದ್ದಾರೆ. ಆದ್ರೆ ಇಲ್ಲಿ ಆಗಿದ್ದೇನು ಅಂದ್ರೆ ಹೆಲ್ಮೆಟ್ ಹಾಕಿಲ್ಲ ಅಂತೇಳಿ ತಡೆದ್ರು ಪೊಲೀಸ್ನವರು. ನಮಗೆ ಬಂದ ಮಾಹಿತಿಯ ಪ್ರಕಾರ ಅವನ ಹತ್ರ ದುಡ್ಡು ಇರ್ಲಿಲ್ಲ, ಇನ್ನೂರು ರೂಪಾಯಿ ಅಷ್ಟೇ ಇತ್ತು. ಏ ಇಲ್ಲ ಇಲ್ಲ ನೀನ್ ದುಡ್ಡು ಕಟ್ಟಲೇಬೇಕು. ಎಲ್ಲಿದೆ, ಯಾವ ಕಾನೂನಲ್ಲಿದೆ? ಆ ಕ್ಷಣಕ್ಕೆ ನಿನ್ನ ದುಡ್ಡು ಏನು ಏನು ದಂಡ ಕಟ್ಟಬೇಕು ಅಂತ ಕಾನೂನಲ್ಲಿ ಇದೆಯಾ? ಇದು belagavi ಜಿಲ್ಲೆಯ ಎಸ್ ಪಿ ಅವರು ದಯಮಾಡಿ ನೋಡ್ಲೇಬೇಕು ಈ ಸ್ಟೋರಿನ. ಪೊಲೀಸ್ನವರು ಅಂದ್ರೆ ಒಂದು ಗೌರವ ಇರತ್ತೆ, ಪೊಲೀಸ್ನವರು ಅಂದ್ರೆ ನಮ್ಮ ರಕ್ಷಕರು ಅನ್ನೋ ಒಂದು ಒಂದು ನಮಗೊಂದು ಆತ್ಮಸ್ಥೈರ್ಯ ಇರುತ್ತೆ. ಅದೇ ಪೊಲೀಸ್ನವರು ಈ ರೀತಿ ಅಮಾಯಕರ ಮೇಲೆ ದೌರ್ಜನ್ಯ ಮಾಡಿದಾಗ, ಅದೇ ಪೊಲೀಸ್ನವರು ಈ ರೀತಿ ಆ ಏನು ಮಾನವರ ಘನತೆಯನ್ನು ಕಿತ್ಕೊಂಡಾಗ ಏನ್ ಮಾಡಬೇಕು? ಇದು belagavi ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ನಡೆದಿರುವಂತಹ ಒಂದು ಅಮಾನವೀಯ ಘಟನೆ.